ನಿಮ್ಮಲ್ಲೇ ಕೆಲವು ಮೀಡಿಯಾಗಳು ಸರಿ ಇಲ್ಲ. ಅವ್ರು ಪ್ರಾಮಾಣಿಕರ್ತರಾಗಿದ್ದರೆ ಅವ್ರ ಎದೆ ಮುಟ್ಟಿ ಹೇಳಿ ಸರ್, ನಾನು 1 ರೂಪಾಯಿನ ಲೂಟಿ ಮಾಡಿದೆ, ಪ್ರಾಮಾಣಿಕವಾಗಿ ಮಾಡ್ತಿದ್ದೀನಿ. ಕೆಲವು ಮೀಡಿಯಾದವ್ರಿಗೂ ಪ್ರಶ್ನೆ ಮಾಡ್ಕೊತೀನಿ ಸರ್. ನಾವೇನೋ ಸರ್ 10 ರೂಪಾಯಿ 20 ರೂಪಾಯಿ ಮ್ಯಾಕ್ಸಿಮಮ್ ಅಂದರೆ 50 ರೂಪಾಯಿ ಕೇಳ್ದೆ ಸರ್ ಬಾಡ ಚಾಲಕ. ರಾಜಕಾರಣಿಗಳು ನಮ್ಮ ಕಣ್ಮುಂದೆನೇ ಎಷ್ಟೋ ಕೋಟಿಗಟ್ಟಲೆ ಲೂಟಿ ಮಾಡ್ತಾಯಿದ್ದಾರೆ ಅಲ್ವಾ? ಅದನ್ನ ಯಾರೋ ಪ್ರಶ್ನೆ ಮಾಡ್ತಿದ್ದಾರಾ ಸರ್? ಆ ಪಕ್ಷದ ಕಾರ್ಯಕರ್ತನಾಗಿದ್ದರು, BJP, JDS, Congress ಯಾವುದೇ ಪಕ್ಷದ ಕಾರ್ಯಕರ್ತನಾಗಿದ್ರು ಅವನು ಇನ್ನೂ ಕೆಳಮಟ್ಟದಲ್ಲೇ ಇರ್ತಾನೆ. ಆ 60,000 ಸಂಬಳ ಎಲ್ಗೋಗುತ್ತೆ ಸರ್? ನಮ್ಮ ತೆರಿಗೆ ಅಲ್ವಾ?
ಹೌದು ಹೌದು ಹೌದು.
ಹಾಂ, ಈ ಥರ ದುಡ್ಡಿನ ತಗೊತಾ ಇದ್ದಿಲ್ಲ. ಯಾವಾಗ ಕುಮಾರ್ ಬಂಗಾರಪ್ಪ ಅವರು ಇದ್ರಲ್ಲ ಸರ್, ಅವಾಗರೆಲ್ಲ ಆ ರಾಜಕಾರಣದಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ ಸರ್ ನಾನು.
ಬಂಗಾರ ಎಸ್ ಬಂಗಾರಪ್ಪ ಅವರು. ಗುರುಗಳೇ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಮೂರ್ತಿ ಅಂತ, ಆಟೋ ಚಾಲಕ ನಾನು ಸರ್.
ಗುರುಗಳೇ, ನಿಮ್ಮ ಹೆಸರು? ಏನು ಆಟೋ ಡ್ರೈವರು. ಹೇಗಿದೆ ದುಡಿಮೆ?
ಏನೋ ಸುಮಾರಾಗಿದೆ ಸರ್, ತೊಂದರೆ ಇಲ್ಲ, ಜೀವನಕ್ಕೆ ಏನೋ ಸಮಸ್ಯೆ ಇಲ್ಲ.
ಹಾಂ ಹಾಂ.
ಬಟ್ ಮುಂದಿನ ಭವಿಷ್ಯಕ್ಕೆ ತುಂಬ ಕಷ್ಟ ಇದೆ ಅಷ್ಟೇ.
ತುಂಬ ಭವಿಷ್ಯ.
ಹೌದು, ಏನಂದರೆ ಈಗ ದುಡ್ದೇ ಈಗ ತಿನ್ಬೋದು ಅಷ್ಟೇ ಹೊತ್ತು, ಸೇರ್ಸಿಕ್ಕಿ ಮಕ್ಕಳನ್ನ ಒಳ್ಳೆ ಶಾಲೆಗೆ ಓದಿಸ್ಬೇಕು ಅನ್ನೋದು ತುಂಬ ಕಷ್ಟ ಇದೆ.
ಹೆಂಗೆ ಹೆಂಗೆ ಯಾವ ಥರ? ಹೌದಾ?
ಹ್ಞೂ, ಹೌದೌದು.
ಅಷ್ಟೊಂದು ಕಷ್ಟ ಆಗಿದೆಯಾ? ಯಾಕೆ ಈ ಕಷ್ಟ ಯಾಕೆ ಬಂತು ಈಗ?
ಸರ್ ಏನಂದರೆ ಸರ್ಕಾರಗಳು ಸರಿ ಇಲ್ಲ, ರಾಜಕಾರಣಿಗಳು ಸರಿ ಇಲ್ಲ, ಈ ಬೈಕ್ ಟ್ಯಾಕ್ಸಿಗಳು ಅವಳಿ, ಪ್ಲಸ್ಸು ನಮ್ಮಲ್ಲೇ ಕೆಲವು ಆಟೋ ಚಾಲಕರು ಸರಿ ಇಲ್ಲ.
ಹಾಂ ಹಾಂ.
ನಾನು ಹೇಳೋದಂದರೆ ಈ ಥರ ಹಲವು ಸಮಸ್ಯೆಗಳಿದೆ ಸರ್. ಯಾವುದಂತ ಹೇಳೋಕ್ಕಾಗತ್ತೆ ಹೇಳಿ?
ಈಗ
ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ಬೇಕಂದ್ರೆ, ನಿಮ್ಮಲ್ಲೇ ಕೆಲವು ಮೀಡಿಯಾಗಳು ಸರಿ ಇಲ್ಲ, ಬೇಸರ ತೊಗೊಂಬೇಡಿ.
ಕರ್ನಾಟಕ ಹಾಂ.
ನಾನು ಹಲವು ಮೀಡಿಯಾಗಳನ್ನೆಲ್ಲ ಬೇರೆ ಇದೆ, ಕೆಲವು ಮೀಡಿಯಾಗಳು ಸರಿ ಇಲ್ಲ, ಬೇಕಾಗಿರೋ ವಿಷಯಗಳನ್ನ ಯಾರೂ ಜನಕ್ಕೆ ತಲುಪಿಸ್ತಾ ಇಲ್ಲ.
ಇಲ್ಲ ಇಲ್ಲ, ಹೇಳಿ. ಇಲ್ಲ, ಹೇಳಿ ಹೇಳಿ ಹೇಳಿ. ಹೌದು.
ಏನು ಸರ್, ಬೇಡದೇ ಇರೋ ವಿಷಯಗಳನ್ನೆಲ್ಲ ಜನಕ್ಕೆ ತಲುಪಿಸಿ ಸುಮ್ಮನೆ ಸಮಯ ವ್ಯರ್ಥ ಮಾಡ್ತಾರೆ. ಜನಕ್ಕೆ ಬೇಕಾಗಿರೋ ಅವಶ್ಯಕತೆಗಳನ್ನ ಯಾರೂ ಅದು ಜನಕ್ಕೆ ತಲುಪಿಸ್ತಾ ಇಲ್ಲ.
ಈಗ ಜನರಿಗೆ ಬೇಕಾಗಿರೋ ವಿಷಯಗಳಂದ್ರೆ ಯಾವ್ದು ಹೇಳಿ?
ಈಗ ಜನಕ್ಕೆ ಬೇಕಾದ ಸಮಸ್ಯೆ ವಿಷಯಗಳು ಯಾವುದಂದರೆ, ನಾವು ರಾಜಕಾರಣಿಗಳಿಗೆ ಎಷ್ಟು ಇದು ಬಜೆಟ್ ಆಗುತ್ತೆ ಒಂದು ಕ್ಷೇತ್ರದಾಗಲಿ, ಒಂದು BBMPಲಾಗಲಿ ಏನೇನು ಕಾಮಗಾರಿ ನಡೀತಿದೆ, ಆ ಕಾಮಗಾರಿ ಕರೆಕ್ಟಾಗಿ ನಡೀತಾ ಇದೆಯಾ ಏನು ಸರ್? ಆ ಕಾಮಗಾರಿಗಳ ಬಗ್ಗೆ ವಿಷಯ ತಲುಪಿಸ್ಬೇಕಲ್ವಾ?
ಹೌದು ಹೌದು
ಅದನ್ನು ತಲುಪಿಸ್ಬೇಕಾಗಿರೋ ಕರ್ತವ್ಯ ಯಾರ್ದು?
ಹೌದು
ಈಗ ನಮ್ಗಿಂತ ಪ್ರಶ್ನೆ ಮಾಡೋ ಅಧಿಕಾರ ನಿಮ್ಗೆ ಜಾಸ್ತಿ ಇದೆ ಅಲ್ವಾ?
ಹೌದು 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 ಹೌದು.
ಮೀಡಿಯಾದವರು ಕೆಲಸ ಮಾಡ್ತಿದ್ದಾರೆ ಸರ್. ಯಾವುದೋ ಒಬ್ಬ ರಾಜಕಾರಣಿ ಏನೋ ಸದನದಲ್ಲಿ ಈಗ ಚಳಿಗಾಲ ಅಧಿವೇಶನ ನಡೀತಾ ಇತ್ತು ಏನು ಸರ್?
ಹಾಂ.
ಚಳಿಗಾಲ ಅಧಿವೇಶನ ನಡೆಯೋದು ಏನಕ್ಕೆ ಸರ್? ಅದು ಜನಗಳ ಸಮಸ್ಯೆ ಚರ್ಚೆ ಮಾಡೋದಕ್ಕೆ, ಅವ್ರವ್ರ ಸಮಸ್ಯೆ ಚರ್ಚೆ ಮಾಡೋದಕ್ಕಾಗ್ತಿರೋದು ಏನು ಸರ್ ಅಲ್ವಾ?
ಹೌದು ಹೌದು. ಜನರ ಸಮಸ್ಯೆ ಚರ್ಚೆ
ಅಲ್ಲಿ ಸಮಸ್ಯೆ, ಅಲ್ಲಿ ಚರ್ಚೆ ನಡೀತಿರೋದು ಯಾರ ವಿಷಯ ಹೇಳಿ?
ಹೌದು, ಬೇರೆ. ಹಾಂ ಹಾಂ.
ಬೇರೆ ಚರ್ಚೆ ಅಲ್ವಾ? ಯೋಚನೆ ಮಾಡಬೇಕಲ್ಲ. ಈ ಮೀಡಿಯಾದವರು ಆ ಚರ್ಚೆ ನಡೀತಿರೋದನ್ನ ಅದನ್ನು ಹೈಲೈಟ್ ಮಾಡ್ತಾ ಇದ್ದಾರೆ ಹೊತ್ತು ಏನು ಸರ್? ನಮ್ಮ ಅಧಿವೇಶನ ನಡೆಯೋದು ಯಾರು ದುಡ್ಡು ಹೇಳಿ?
ಹೌದು, ನಮ್ಮ ದುಡ್ಡಲ್ಲ, ಜನರ ದುಡ್ಡಲ್ಲ, ತೆರಿಗೆ ದುಡ್ಡು.
ನಮ್ಮ ನಿಮ್ಮ ಎಲ್ಲರ ದುಡ್ಡು, ನಮ್ಮ ದುಡ್ಡು ಅಂದರೆ ಎಲ್ಲ ಪ್ರಜೆಗಳ ಟ್ಯಾಕ್ಸಿಂದ ನಡೆಯೋದಲ್ವಾ?
ಹೌದು ಹೌದು ಹೌದು.
ಅವ್ರ ಸಂಬಳ ತಗೊಳ್ಳೋ ನಮ್ಮ ತೆರಿಗೆ ದುಡ್ಡಲ್ಲಿ ಪ್ರತಿಯೊಂದು. ಈಗ ಬಸ್ಸಿನ ದರ ಏರ್ತು ಅಂತ ವಿರೋಧ ಪಕ್ಷದವರೆಲ್ಲ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಓಕೆ, 15% ಏರಿಕೆ ಮಾಡಿದ್ದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಸಂತೋಷ ಸ್ವಾಗತಿಸ್ತೀನಿ. ಇನ್ನು ಆಯಿಲ್ ರೇಟು ಏನು ಸರ್, ದಿನ ಬಳಕೆಯ ವಸ್ತುಗಳು ಎಷ್ಟು ಏರಿಕೆ ಆಗಿದೆ ಅಂತ ಅದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇದ್ದೀರಾ ಅಲ್ವಾ?
ಆಯಿಲ್ ರೇಟು. ಹಾಂ. ಯಾರು ಮಾಡ್ತಿಲ್ಲ. ಹೌದು
ಬರೀ 15% ಏರಿಕೆ ಆಗಿದೆ, ಅದ್ರ ಬಗ್ಗೆ ಸ್ವಾಗತಿಸ್ತೀನಿ ಸರ್. ಪ್ರತಿಯೊಂದ್ರ ಬಗ್ಗೆ ಚರ್ಚೆ ಮಾಡಿ ಸರ್, ಮೀಡಿಯಾದವರಾಗಲಿ ಪ್ರತಿಯೊಂದು.
ಹೌದು.
ಏನು ಗೊತ್ತಾ ಸರ್, ಇದರಲ್ಲಿ ಎಲ್ಲರನ್ನೂ ಒಂದು ಗೂಬೆಗಳು ಮಾಡಿಸ್ತಾ ಇದ್ದಾರೆ ರಾಜಕಾರಣಿಗಳು.
ಹಾಂ
ಏನು ಸರ್, ಈಗ ಒಂದು ಯಾವುದೋ ಇದು ಚಿಕ್ಕಪೇಟೆನಲ್ಲಿ ಯಾವುದೋ ಒಂದು ಆಯ್ತಲ್ಲ ಸರ್, ಹಸುಗೆ ಚಾಮರಾಜಪೇಟೆಯಲ್ಲಿ, ಅದ್ರ ಬಗ್ಗೆ ಎಲ್ಲರ BJP ಕಾರ್ಯಕರ್ತರು ರಾಜಕಾರಣಿಗಳೆಲ್ಲ ಹೋಗಿ ಅಲ್ಲಿ ಮುಗಿತಾರೆ ಸರ್.
ಹಸು ಚಾಮರಾಜಪೇಟೆ.
ಅಲ್ಲಿ ಸಮಸ್ಯೆ ಆಗಿದೆ, ಆ ಸಮಸ್ಯೆಗೆ ಮಾಡಿದವನಿಗೆ ಕಠಿಣ ಶಿಕ್ಷೆ ಕೊಡಬೇಕಾಗಬೇಕಂತ ಹೊತ್ತು ಯಾರೋ ರಾಜಕಾರಣಿಗಳು ಬಯಸೋದಿಲ್ಲ ಹೊತ್ತು ಅದನ್ನು ಬಿಟ್ಬಿಟ್ಟು ಅಲ್ಲಿ ರಾಜಕೀಯ ಮಾಡ್ತಿದ್ದಾರೆ.
ಹಾಂ,
ನಾನು BJP, JDS, Congress sir 100% sir.
ರಾಜಕೀಯ ಆಗ್ತಿದೆ ಅಂತ ನೀವು ಹೇಳ್ತೀರಾ?
ಈಗ ನೋಡಿ ಸರ್, ಯಾರೇ ಒಬ್ಬ ಮಾಡಿದ್ರು ಆ ಕೃತ್ಯ ಸಿಗ್ದವನಿಗೆ ಶಿಕ್ಷೆ ಆಗಬೇಕು, ಕಠಿಣವಾಗಿ ಶಿಕ್ಷೆ ಆಗಬೇಕು ಸರ್. ಅದು ನಮ್ಮ ಇನ್ಯಾರು ಮಾಡಬಾರ್ದು, ಅದರಲ್ಲಿ ಶಿಕ್ಷೆ ಆಗಬೇಕು ಅಂತ ಬಯಸಿ ಅವ್ನು ಕಾಂಗ್ರೆಸ್ ಪಕ್ಷದವನು ಸರ್.
ಇನ್ನು ಯಾರು ಮಾಡಬಾರ್ದು.
ಇಲ್ಲಿ BJP, Congress, JDS ನಾನು ಯಾರು ಪರವಾಗಿ ಮಾತಾಡ್ತಿಲ್ಲ, ಎಲ್ಲರೂ ಮೂರು ಜನನೂ ಕಳ್ರೆ ಸರ್.
ಹೌದು
ನಾನು ಎದೆ ಮುಟ್ಟಿ ಹೇಳ್ತೀನಿ ಸರ್, ಅವ್ರು ಪ್ರಾಮಾಣಿಕರ್ತರಾಗಿದ್ದರೆ ಅವ್ರ ಎದೆ ಮುಟ್ಟಿ ಹೇಳಿ ಸರ್, ನಾನು 1 ರೂಪಾಯಿನೂ ಲೂಟಿ ಮಾಡಿದೆ, ಪ್ರಾಮಾಣಿಕವಾಗಿ ಮಾಡ್ತೀನಿ.
ಹೌದು ಹೌದು
ಕೆಲವು ಮೀಡಿಯಾದವ್ರಿಗೂ ಪ್ರಶ್ನೆ ಮಾಡ್ಕೊತೀನಿ ಸರ್, ಬೇಸರ ತಗೊಂಬಿಡಿ ಸರ್.
ಹೌದು
ಇದ್ದಾರೆ ಸರ್, ಬೆರಳೆಣಿಕೆಷ್ಟು ಮೀಡಿಯಾದವ್ರು ಇದ್ದಾರೆ ಸರ್, ನ್ಯಾಯವಾಗಿ ದುಡಿಯೋರು ಇದ್ದಾರೆ ಸರ್, ನ್ಯಾಯವಾಗಿ ಪ್ರೆಸ್ ಮಾಡೋರು ಇದ್ದಾರೆ ಸರ್.
ಹೌದು ಹೌದು ಹಾಂ
ಈ ನಾನು ಹೇಳ್ತಿರೋದು ಕೆಲವು ಮೀಡಿಯಾದವ್ರಿಗೆ, ಹಲವು ಮೀಡಿಯಾದವ್ರಿಗೆ, ಕೆಲವ್ರಿಗೆ ಅವ್ರು ಎದೆ ಮುಟ್ಟಿ ಹೇಳಿ ಸರ್, ಪ್ರಪಂಚದಲ್ಲಿ ನಾವು ಏನು ಮಾಡ್ತೀವಿ ಅದೇ ಕಲಿಯುಗ ಅನ್ನೋದು ಸರ್.
ಹಾಂ ಹೌದು
ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ 25% ನಿಜಾಯಿತಿ, 75% ಸುಳ್ಳಾಗ್ಬಿಟ್ಟಿದೆ. ಆ 25% ಈಗ ಮಣ್ಮುಚ್ಚೋಗ್ತಿದೆ ಸರ್, ಅಲ್ವಾ?
ಹೌದು
ಇಲ್ಲಿ ನಮ್ಮ ಹಕ್ಕು ಸರ್ ಇದು. ಏನು ಸರ್, ನಾವು ಹಕ್ಕು ನಮ್ಮ ಪ್ರಶ್ನೆ ಕೇಳಬೇಕು, ಇದನ್ನು ವಿಮರ್ಶೆ ಮಾಡಿ.
ಹೌದು.
ಯಾವುದಾದ್ರು ನಮ್ಮ ರಾಜ್ಯಕ್ಕೆ ಎಷ್ಟು ಬಂಡವಾಳ ಬಂತಿದ್ದು, ಬಜೆಟ್ ಆಗಿದೆ, ಈಗ ಎಷ್ಟೊಂದು ಕ್ಷೇತ್ರ, ಒಂದು BBMP ಕ್ಷೇತ್ರ, ಒಬ್ಬೊಬ್ಬ MLAಗಳಿಗೂ ಎಷ್ಟು ಏನು ಕೆಲಸ ಮಾಡ್ತಾಯಿದ್ದಾರೆ, ಏನೇನು ಮಾಡ್ತಾಯಿದ್ದಾರೆ, ಏನೇನು ಮಾಡ್ತಾ ಇಲ್ಲ, ಇದನ್ನು ವಿಮರ್ಶೆ ಮಾಡಿ.
ಹಾಂ, ಬಜೆಟ್ ಆಗಿದೆ.
ಯಾವುದು ಇಲ್ಲದೆ ಬರದೇ ವಿಮರ್ಶೆಗಳು ಮಾಡಿಕೊಂಡು.
ಈಗ ನೀವು ಒಬ್ಬ MLA ಕೇಳಿ ಅಂತ ಹೇಳಿದ್ರು. ಕೆಲವು MLAಗಳು ಹೇಳ್ತಿದ್ದಾರೆ ನಮ್ಗೆ ದುಡ್ಡೇ ಬರ್ತಿಲ್ಲ, ಸರ್ಕಾರದ ಖಜಾನೆ ದುಡ್ಡೇ ಇಲ್ಲ.
ಹೌದು ಹೌದು ಸರ್, ಆಯಿತು ಸರ್, ಅದು ಜನಕ್ಕೆ ತಲುಪಿಸಿ.
ಹ್ಞೂ
ಈಗ ಅದು ಒಪ್ಕೊತೀನಿ ಸರ್ ನಾನು. ಈಗ ಕಾಂಗ್ರೆಸ್ ಇರೋ ಕ್ಷೇತ್ರಕ್ಕೆ ಮಾತ್ರ ಬಜೆಟ್ಗಳು ಇದು ಫಂಡ್ ರಿಲೀಸ್ ಮಾಡ್ತಾರೆ, ಬೇರೆ ಅದನ್ನು ಜನಕ್ಕೆ ತಲುಪಿಸಿ, ಜನಕ್ಕೆ ತಲುಪಿಸಿ ಅವ್ರ ಮತದಾರರಿಗೆ ಮನವೊಲಿಕೆ ಮಾಡಿ ನೆಕ್ಸ್ಟು ಅದಕ್ಕೆ ವಿರುದ್ಧವಾಗಿ ಹೋರಾಟ ಮಾಡೋಕ್ಕೆ ಹೇಳಿ, ಖಂಡಿತವಾಗ್ಲೂ ಜನ ಸಪೋರ್ಟ್ ಮಾಡ್ತಾರೆ ಅಲ್ವಾ ಸರ್?
ಹ್ಞೂ ಹ್ಞೂ ಹೌದು ಹೌದು ಹೌದು
ಈಗ ಸಿಂಪಲಾಗಿ ಹೇಳ್ಬೇಕಂದ್ರೆ ಒಬ್ಬ ಗೌರ್ಮೆಂಟ್ ಟೀಚರು ಸಂಬಳ ಎಷ್ಟು ತೊಗೊಂತಾರೆ ಸರ್?
ಹ್ಞೂ ಹೌದು
ಸಾಮಾನ್ಯವಾಗಿ ಒಂದು 50-60 ಸಾವಿರ ಸಂಬಳ ತೊಗೊತಾರೆ.
ಹ್ಞೂ ಹ್ಞೂ
ಅಲ್ಲಿ ಎಜುಕೇಷನ್ ಇದೆಯಾ? ಪ್ರೈವೇಟ್ ಶಾಲೆಯಲ್ಲಿ 15-20 ಸಾವಿರ ಟೀಚರ್ ತೊಗೊಂಡು ಸಂಬಳ ತೊಗೊಂಡ್ರು ಒಳ್ಳೆ ಎಜುಕೇಷನ್ ಕೊಡ್ತಾಯಿದ್ದಾರೆ. ಇದನ್ನು ಪ್ರಶ್ನೆ ಯಾರು ಕೇಳಬೇಕಾಗಿರೋದು ಅಲ್ವಾ?
ಹೌದು, ಕೇಳಬೇಕು, ಜನರು ಕೇಳಬೇಕು.
ಆ 60,000 ಸಂಬಳ ಎಲ್ಗೋಗುತ್ತೆ ಸರ್? ನಮ್ಮ ತೆರಿಗೆ ಅಲ್ವಾ?
ಹೌದು ಹೌದು ಹೌದು
ಹಾಂ, ಗೌರ್ಮೆಂಟ್ ಎಂಪ್ಲಾಯಿಗಳಿಂದ ಸರ್ ಪ್ರತಿಯೊಬ್ಬರಿಗೂ ಸರ್ ನಮ್ಮಲ್ಲೇ ಸಮಸ್ಯೆ ಹಿಡ್ಕೊಂಡು ನಾವು ಬೇರೆಯವ್ರನ್ನ ದೂರ ಪ್ರಯೋಜನ ಇಲ್ಲ.
ಹೌದು.
ಇದಕ್ಕೆ ಮೂಲ ಕಾರಣ ಪ್ರಜೆಗಳೇ. ನಮ್ಮ ಹಕ್ಕು ನಾವು ಕೇಳಬೇಕು ಅಲ್ವಾ ಸರ್?
ಹ್ಞೂ
ಇದನ್ನೇನಾದರೂ ಯಾರಾದರೂ ಕೇಳ್ತಾರ ಸರ್? ಈಗ ನನ್ನ ಮಗಳನ್ನ ಗೌರ್ಮೆಂಟ್ ಶಾಲೆ ಕೇಳಿದ್ರೆ ಪ್ರಶ್ನೆ ಮಾಡ್ಬೋದು, ಏನು ಸರ್ ನಾನು ಪ್ರೈವೇಟಲ್ಲಿ ಕಷ್ಟಪಟ್ಟು
ಹಾಂ ಹೌದು, ಜನರುಗಳು ಪ್ರಶ್ನೆ ಕೇಳಬೇಕು, ಜನರಿಗೆ ದುಡ್ಡು ಅಂತ ಹೇಳ್ತಾರೆ. ಒಂದು ನಿಮಿಷ, ಒಂದು ನಿಮಿಷ.
ಅದಕ್ಕೆ ಸಪೋರ್ಟ್ ಯೋಜನೆ ಬಂದಾಗ ಒಂದು ತಿಂಗಳು, 1.5 ತಿಂಗಳ ಕಾಲ, ಒಂದು 2, 3, 4 ತಿಂಗಳು, ಸುಮಾರು ಒಂದು 2 ತಿಂಗಳು ಕೆಲ ಕಾಲಗಳ ಕಾಲ, ಕೆಲ ತಿಂಗಳ ಕಾಲ ಎಫೆಕ್ಟ್ ಆಗ್ತಾಯಿತ್ತು, ತೊಂದರೆ ಆಗ್ತಾಯಿತ್ತು ಆಟೋ ಚಾಲಕರಿಗೆ. ಸರ್, ಈ ಮೂಲ ಕಾರಣ ಏನು ಗೊತ್ತಾ ಸರ್? ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು. ಅದರಲ್ಲಿ ಅಪ್ರೂವಲ್ ಇಲ್ಲ, ಬೈಕ್ ಟ್ಯಾಕ್ಸಿ ಓಡಿಸೋದಕ್ಕೆ ಅನುಮತಿ ಇಲ್ಲ ಕರ್ನಾಟಕ ಸರ್ಕಾರದಿಂದ.
ಹ್ಞೂ
ಇದನ್ನು ರದ್ದು ಮಾಡಿದ್ರೆ ಆಟೋ ಚಾಲಕರು ಚೆನ್ನಾಗಿ ಸುಖವಾಗಿರ್ಬೋದು ಸರ್.
ಮತ್ತು ರಾಮಲಿಂಗಾರೆಡ್ಡಿ ಅವರು ಏನೋ ಮೀಟಿಂಗ್ ಮಾಡಿದ್ರಂತೆ.
ಇನ್ನೊಂದು ಏನಂದರೆ ಸರ್, ಅದು ಮೀಟಿಂಗ್ ಮಾಡಿ ಏನು ಪ್ರಯೋಜನ ಸರ್? ರದ್ದು ಮಾಡೋ ಇವಾಗ ಅನುಮತಿ ಕೊಟ್ಟಿದ್ದು ಯಾರು ಸರ್? ಇದನ್ನು ಅನುಮತಿ ಪಡ್ಕೊಂಡಿದ್ದಾರೋ ಗೊತ್ತಿಲ್ಲ.
ಹ್ಞೂ ಸರ್ಕಾರ.
ಒಬ್ಬ ಆಟೋ ಚಾಲಕರಲ್ಲಿ ಒಗ್ಗಟ್ಟಿಲ್ಲ ಏನು ಸರ್?
ಹಾಂ ಹಾಂ
ಈಗ ಸಿಂಪಲಾಗಿ ಹೇಳ್ಬೇಕಂದ್ರೆ ನಮ್ಮ ಲಾರಿ ಚಾಲಕರು ಸುಮಾರು 2015ರಲ್ಲಿ 14ರಲ್ಲ ಒಂದು ಹೋರಾಟ ಮಾಡಿದ್ರು, 6 ತಿಂಗಳ ಕಾಲ.
ಹ್ಞೂ ಹ್ಞೂ ಹೌದು, ಮುಷ್ಕರ ಮಾಡಿದ್ರು.
ಏನು ಸರ್ ಮುಷ್ಕರ ಮಾಡಿದ್ರು. ಹೆಂಗೆ ಸರ್ ಅದು ಹೋರಾಟ ಮಾಡಿದ್ರು ಸರ್?
ಹೌದು, ಇಡೀ ದೇಶ.
ನಮ್ಮಲ್ಲಿ ಒಗ್ಗಟ್ಟಿದ್ರೆ ಏನು ಸರ್ ಏನು ಬೇಕಾದ್ರೂ ಗಳಿಸ್ಬೋದು ಸರ್.
ಹೌದು, ಹಾಂ, ಒಗ್ಗಟ್ಟು.
ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಷ್ಟೇ ಸರ್. ನಾನು ಕೇಳೋ ಪ್ರಶ್ನೆ, ನಾನು ಆಟೋ ಚಾಲಕರುಗಳು ಕೇಳ್ಕೊಳ್ಳೋ ಮನವಿ ಏನಂದರೆ ಸರ್, ಸತತ ಇದು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಹೋರಾಟಕ್ಕೆ ಕರೆ ಕೊಟ್ಟರೆ ಇದಕ್ಕೆ ಪರಿಹಾರ ಸಿಗಲ್ಲ.
ಹ್ಞೂ
ನಮ್ಮ ಹೋರಾಟಕ್ಕೆ ಪರಿಹಾರ ಸಿಗಬೇಕಂದ್ರೆ ಶಾಶ್ವತ ಹೋರಾಟ ಮಾಡಬೇಕು.
ಹೌದು, ನೀವಂತೀರ. ಈಗ ಕೆಲವರು ಆಟೋ ಡ್ರೈವರ್ ಪಾಪ ಇವತ್ತಿನ ದುಡಿಮೆ ಮಾಡ್ಕೊಂಡು ಇವತ್ತೇ ಊಟ ಮಾಡೋ ಪರಿಸ್ಥಿತಿ ಇದೆ.
ಹೌದು ಸರ್, ಖಂಡಿತವಾಗ್ಲೂ ಅದು
ಈಗ ನೀವು ಮುಷ್ಕರ ಒಂದೊಂದು ವಾರ 15 ದಿನ ಹೊಂಟ್ರೆ ಅವ್ರ ಜೀವನ ಗತಿ ಹೆಂಗೆ ಅಂತ ಇದನ್ನ ಈ ಪ್ರಶ್ನೆ.
ಹಾಂ, ಈಗ ಹೇಳಿ, ಇದು ಕೇಳಿದ್ರೆ ಗೊತ್ತಾ ಉತ್ತರ ಕೊಡ್ತೀನಿ. ಈಗ ಕೊರೋನಾ ಟೈಮಲ್ಲಿ ಎಷ್ಟೋ ವರ್ಷ, ಒಂದು ವರ್ಷಗಟ್ಟಲೆ ನಮಗೆ ಲಾಕ್ಡೌನ್ ಮಾಡಿದ್ರು.
ಹೌದು ಹೌದು, ಏನೋ ಒಂದಾಗುತ್ತೆ, ಏನೋ ಒಂದು ಮಾಡಿ.
ಅವಾಗ ಜೀವನ ಹೆಂಗೆ ರೂಪಿಸ್ಕೊಂಡ್ರಿ ನಾವು? ಏನು ಸರ್, ಏನೋ ಸರ್ ನೋಡಿ ಸರ್, ನ್ಯಾಯವಾಗಿದ್ದರೆ ಭಗವಂತ ಈಗ ಸಮೀಪ ತಾತ್ಕಾಲಿಕವಾಗಿ ನಾವು ಸಮಯ ರೂಪಿಸ್ಕೊಂಡ್ರೆ ನಮ್ಮ ಜೀವನಕ್ಕೆ ಮುಂದಿನ ಭವಿಷ್ಯದಲ್ಲಿ ಚೆನ್ನಾಗಿರ್ಬೋದು ಅಲ್ವಾ?
ಹೌದು,
ಇದನ್ನೇ ನಾವು ಬಿಟ್ಬಿಟ್ರೆ ಈಗ ಬೈಕ್ ಟ್ಯಾಕ್ಸಿಯವರು ಈಗ 20,000 ಜನ ಇರೋರು 35 ಲಕ್ಷ ಆಯ್ತಾರೆ, ಅಲ್ಲೇ ಕೋಟಿ ಆಗ್ಬಿಡ್ತಾರೆ. ಏನು ಸರ್, ಇದನ್ನು ಇವಾಗ ಯಾರು ತಡೆಯೋಕ್ಕಾಗಲ್ಲ.
ಹಾಂ,
ಆಮೇಲೆ ಸರ್ಕಾರದ ಪ್ರಯತ್ನ ಪಟ್ಟರೆ ತಡೆಯೋಕ್ಕಾಗಲ್ಲ.
ಹೌದು ಹೌದು,
ನಮ್ಮಲ್ಲಿ ಆಟೋ ಚಾಲಕರು ಸರ್, ನಾನು ಏನು ಹೇಳ್ತೀನಿ, ಮೀಟರ್ ಹಾಕೊಂಡು ಓಡಿಸಿ, ಮೀಟ್ರ್ ಹಾಕಿ.
ಮೀಟ್ರ್ ಹಾಕ್ಸಿ.
ಏನಂದರೆ ಕಸ್ಟಮರ್ ಬರ್ತಾರ ಸರ್, 10 ರೂಪಾಯಿ 20 ರೂಪಾಯಿ ಸರ್, ತೊಂದರೆ ಇಲ್ಲ ಸರ್, ಪ್ರಯಾಣಿಕರು ಕೊಟ್ಟೋಗ್ಬಿಡ್ತಾರೆ, ಅದೇನು ತಪ್ಪಿಲ್ಲ, ನಾವೇನು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಕೇಳಲ್ಲ. ಇದನ್ನು ಕೆಲವು ಮೀಡಿಯಾದವ್ರು ಪ್ರಶ್ನೆ ಮಾಡ್ತಾರೆ, ಏನು ಮೀಟ್ರ್ ಮೇಲೆ ಅದಕ್ಕೆ ಅಧಿಕವಾಗಿ ಕೇಳ್ತಾರೆ ಅಂತ ಹೇಳ್ತಾರೆ ಯಾರೋ ಮೀಡಿಯಾದವ್ರು ಕೇಳೋರು. ಸರ್, ರಾಜಕಾರಣಿಗಳು ನಮಗೆ ಗೊತ್ತಿದ್ದು ತೆರಿಗೆಗಳನ್ನ ಲೂಟಿ ಮಾಡ್ತಾಯಿದ್ದಾರೆ, ಅದ್ರ ಬಗ್ಗೆ ಯಾರೋ ಪ್ರಶ್ನೆ ಮಾಡ್ತಾಯಿದ್ದಾರಾ?
ಹೌದು, ಯಾರು ಮಾಡಲ್ಲ.
ಏನು ಸರ್, ನಾವೇನೋ ಸರ್ 10 ರೂಪಾಯಿ 20 ರೂಪಾಯಿ ಮ್ಯಾಕ್ಸಿಮಮ್ ಅಂದರೆ 50 ರೂಪಾಯಿ ಕೇಳ್ತಾರೆ ಸರ್ ಬಾಡ ಚಾಲಕ. ಏನು ಸರ್, ಮೀಟ್ರ್ ಮೇಲೆ ಒಂದು 50 ರೂಪಾಯಿ ಕೇಳ್ತಾನೆ. ಎಲ್ಲಿಗೆ ದೂರ ಹೋದಾಗ ಒಂದು 10 ಕಿಲೋಮೀಟ್ರ್ 12 ಕಿಲೋಮೀಟ್ರ್ ಎಕ್ಸ್ಟ್ರಾ ಹೋದಾಗ ಒಂದು 50 ರೂಪಾಯಿ ಕೇಳ್ತಾನೆ. ಅದಕ್ಕೆ ಮೇಲೆ ಯಾರು ಕೇಳೋಕ್ಕೋಗಲ್ಲ, ಅವ್ರಿಗೂ ಮಾನವೀಯತೆ ಇದೆ ಅಲ್ವಾ?
ಹೌದು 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 ಹೌದು.
ಇರೋ ಕಸ್ಟಮರ್ ಕೊಡ್ತಾನೆ, ಇಲ್ಲದೆ ಇರುವಾಗ ಇಲ್ಲ. ಏನು ಸರ್, ಇದನ್ನು ರಾಜಕಾರಣಿಗಳು ನಮ್ಮ ಕಣ್ಮುಂದೆನೇ ಎಷ್ಟೋ ಕೋಟಿಗಟ್ಟಲೆ ಲೂಟಿ ಮಾಡ್ತಾಯಿದ್ದಾರೆ ಅಲ್ವಾ? ಅದನ್ನ ಯಾರೋ ಪ್ರಶ್ನೆ ಮಾಡ್ತಿದ್ದಾರಾ? ಆಯಿತು, ಇದನ್ನೆಲ್ಲ ನಾನು ಹೇಳ್ತೀನಿ, ಇದನ್ನೆಲ್ಲ ಬೇಕಾದ್ರೆ ಬ್ಯಾನ್ ಮಾಡಿಬಿಡಿ, ಬೇಡ ನಮಗೆ 5 ತೆರಿಗೆ, ನಮಗೆ 5 ಉಚಿತ ಯಾವುದು ಬೇಡ, ನಮಗೆ ಉಚಿತವಾಗಿ ಶಿಕ್ಷಣ ಕೊಡಿ, ಗೌರ್ಮೆಂಟ್ ಸ್ಕೂಲ್ನ ಹೈಫೈ ಮಾಡಿ.
ಹಾಂ ಹಾಂ ಹಾಂ,
ಏನು ಸರ್, ಉಚಿತವಾಗಿ ಸರ್ ಒಂದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಸರ್, ನೀವು ಯಾವಾಗಾದ್ರು ಬಿಡುವಿದ್ದಾಗ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೋಗಿ ಚೆಕ್ ಮಾಡಿ ಸರ್, ಎಷ್ಟು ಜನ ಪಾಪ ರೋಗಿಗಳು ಏನು ಸರ್ ಎಷ್ಟು ಕಷ್ಟದಿಂದ ಬಂದು ಅವ್ರಿಗೆ ಸರಿಯಾಗಿ ಸಿಸ್ಟಮೆಟಿಕ್ ಇಲ್ಲ, ಒಂದು ವ್ಯವಸ್ಥೆ ಸಿಗ್ತಾ ಇಲ್ಲ ಆಸ್ಪತ್ರೆಯಲ್ಲಿ, ಸ್ಪೆಷಾಲಿಟಿ ಸಿಗ್ತಾ ಇಷ್ಟು ಅನುಭವಿಸ್ತಾರಂದರೆ ಸರ್, ಒಂದು ಎಕ್ಸ್ರೇಗೆ ಕ್ಯೂ ಒಂದು ದಿನ ಪೂರ್ತಿ ಕಾಯ್ಬೇಕು ಸರ್. ಈಗ ಒಬ್ಬ ಕಾರ್ಮಿಕ ನಾನು
ನಾನು ಅದನ್ನೇ ಕೇಳ್ತೀನಿ, ನೀವು ಈ ಥರದ ಯೋಜನೆಗಳನ್ನ ಯಾಕೆ ಕೇಳಲ್ಲ? ಈ ಫ್ರೀ ಕೊಟ್ಟರೆ ಈ ಫ್ರೀ
ಇದನ್ನು ಕೇಳುವಾಗ ಸರ್, ಈಗ ಮೀಡಿಯಾದವ್ರು ನಿಮಗೆ ನಮ್ಗಿಂತ ಹೆಚ್ಚಿಗೆ ಅಧಿಕಾರ ಇದೆ ಕೇಳೋಕ್ಕೆ ಸರ್. ಇಲ್ಲಿ ನಾನು ಒಬ್ಬ ಸರ್, ನನ್ನ ಅಭಿಪ್ರಾಯ ಬೇಕಾದ್ರೆ ನಾನು ವ್ಯಕ್ತಪಡಿಸ್ಬೋದು.
ಮಾಡ್ತಾರೆ, ಯಾಕೆ ಕೇಳಲ್ಲ? ಹಾಂ,
ಏನು ಸರ್, ಈಗ ನನಗೆ ಒಂದು ಆಹಾರ ಸೇವನೆಗೆ ನನಗೆ ಇಷ್ಟ ಅಂತ ಹೇಳ್ಬೋದು, ಬಟ್ ನನ್ನಾಗೆ ಎಲ್ಲರಿಗೂ ಬೇಕಾಗತ್ತಲ್ಲ. ಈಗ ನನಗೆ ಬೇಕಾಗಿಲ್ಲ, ನನ್ನ ಪರ್ಸ್ನಲ್ಲು ಏನು ಸರ್, ನನ್ನ ವೈಯಕ್ತಿಕ ವಿಚಾರ ನಾನು ನಿಮ್ಮ ಹತ್ರ ಹಂಚ್ಕೊಬೋದು, ಬಟ್ ಹಲವು ಜನಕ್ಕೆ ಅದು ಬೇಕಾಗಿರುತ್ತಲ್ಲ.
ಹ್ಞೂ,
ಏನು ಸರ್, ಇವಾಗ ಅದು ಎಲ್ಲರಿಗೂ ಕೇಳ್ಬಿಟ್ಟು ಅದನ್ನು ಇದು ಮಾಡ್ಕೊಬೇಕಾಗುತ್ತು. ನಾನು ಹೇಳ್ತೀನಿ, ಇವಾಗ ಪ್ರತಿಯೊಬ್ಬರಿಗೂ ಬೇಗ ಅವಶ್ಯಕತೆ ಇರೋದು ಯಾವುದು? ಶಿಕ್ಷಣ ಮತ್ತು ವೈದ್ಯಕೀಯ. ಏನು sir, government medical education sir, government ಶಾಲೆಯಲ್ಲೇ free ಮಾಡಿ, ಹೈಫೈ ಮಾಡಿ.
medical education ಹೈಫೈ.
1947 ಸ್ವತಂತ್ರ ಬಂದಾಗಿಂದ ಇವಾಗವರೆಗೂ ಏನು ಸರ್ ಕೆಳಮಟ್ಟದಲ್ಲೇ ಇದೆ ಸಿಸ್ಟಮೆಟಿಕ್, ಎಲ್ಲೋ ಇದೆ ಸರ್, ಇಲ್ಲ ಅಂತ ಹೇಳಿಲ್ಲ. ಬೆರಳೆಣಿಕೆ ಅಷ್ಟು ಚೆನ್ನಾಗಿದೆ ಎಜುಕೇಷನ್ಗಳು.
ಬಟ್ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಿ, ಇಂಪ್ರೂವ್.
ಇನ್ನೂ ಇಂಪ್ರೂವ್ ಮಾಡಿ. ನಾವು ಇವಾಗ ಸರ್, ನಾನು ಒಬ್ಬ ಚಾಲಕನಾಗ್ಬಿಟ್ಟು ನನ್ನ ಮಗಳನ್ನ ಓದಿಸ್ಬೇಕಂದ್ರೆ 70,000 ಬೇಕು ವರ್ಷಕ್ಕೆ. ಮನೆ ಬಾಡಿಗೆ ಕಟ್ಟೋದಾ, ಆಮೇಲೆ ಕರೆಂಟ್ ಬಿಲ್ಲು, ನೀರು ಬಿಲ್ಲು, ಮತ್ತು ದಿನ ಬಳಕೆ ವಸ್ತುಗಳು ತೊಗೊಳಕ್ಕೆ 10,000 ಬೇಕು. ನಮ್ಮ ಮನೇಲಿ 5 ಜನ ಫ್ಯಾಮ್ಲಿ, ನಾನು ನನ್ನ ಹೆಂಡ್ರು ಇಬ್ಬರು ಮಕ್ಕಳು, ನಮ್ಮ ತಾಯಿ, 5 ಜನ ಫ್ಯಾಮ್ಲಿ ಅಂದರು 10,000 ಬೇಕು ರೇಷನ್ಗೆ.
ಹೌದು ಹೌದು
ಬೆಲೆ ದಿನ ಬಳಕೆ ವಸ್ತುಗಳು ಎಷ್ಟೆಷ್ಟಾಗಿದೆ ಗೊತ್ತಾ ಸರ್?
ಹೌದು
ಒಂದು ನಾನು 2014ರ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ಬೇಕಾದ್ರೆ ಒಂದು KG ಬೆಲೆ ಬಂದು 60 ರೂಪಾಯಿ ಇತ್ತು. ಈಗ 180 ರೂಪಾಯಿ ಆಗಿದೆ ತೊಗರಿ ಬೆಲೆ, ಫೈನ್ ತೊಗರಿ ಬೆಲೆ. ಏನು ಸರ್, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಹೌದು
ಇದು ಸರ್ ಆಯಿಲಿನ ಬೆಲೆ 180, 150 ರೂಪಾಯಿ, 160 ರೂಪಾಯಿ ಆಗಿದೆ 1 ಲೀಟ್ರ್ ಆಯಿಲು. ಆವಾಗ 70 ರೂಪಾಯಿ ಇದ್ದಿದ್ದು. ಓಕೆ, ಇವಾಗ ನಾನು ಸಂಪಾದನೆ ಜಾಸ್ತಿ ಮಾಡ್ತಾ ಇದ್ದೀನಿ, ಅದಕ್ಕೆ ಅಂದರೆ ಸಂಪಾದನೆ ಜಾಸ್ತಿ ಮಾಡಿ ಏನು ಸೇವ್ ಮಾಡ್ತಿಲ್ವಲ್ಲ, ಮತ್ತೆ ನಾನೆಲ್ಲ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಲ್ಲ ಸರ್.
ಹೌದು ಹೌದು ಸರ್, ಈಗ ಯಾವುದೋ ಒಂದು ರೂಪದಲ್ಲಿ ಹೋಗ್ತಾ ಇದೆ.
ಇದ್ರ ಬಗ್ಗೆ ಹೌದು, ಯಾವುದೊಂದು ರೂಪದಲ್ಲಿ ಹೋಗ್ತಿದೆ, ಸೇವಿಂಗ್ ಎಲ್ಲಿ ಯಾಕೆ ಸರ್ ಆಗ್ತಿದೆ ಇಲ್ಲಿ? ನಾನು ಏನು ಹೇಳ್ತೀನಿ, ಈ ದೇಶ ಇದು ಬದಲಾಗಕ್ಕೆ ಒಂದು ದಾರಿ ಇದೆ ಅಂದರೆ ಸರ್, ಎಲ್ಲ ಪಕ್ಷದ ಕಾರ್ಯಕರ್ತರು ಯೋಚನೆ ಮಾಡಬೇಕು.
ಹೌದು ಹೌದು.
ಎಲ್ಲ ಆ ಪಕ್ಷದಿಂದ ಆಚೆ ಬಂದ್ಬಿಟ್ಟು ನೀವು ಸರ್ ಪ್ರತಿಯೊಬ್ಬರು ಸರ್ ಈಗ ಹೆಂಗೆ ಗೊತ್ತಾ ಸರ್, ಈಗ 3 ಪಕ್ಷ ಇದೆ ಸರ್.
ಓಟ್ ಹಾಕೋರು ಯೋಚನೆ ಮಾಡ್ಬೇಕಲ್ವಾ? ಈಗ ದುಡ್ಡು ಇಸ್ಕೊಂಡು ಓಟ್
ಈಗ ನಾನು ಸಾಮಾನ್ಯವಾಗಿ ಉಪೇಂದ್ರ ಅವರು ಒಂದು ಪಕ್ಷ ಕಟ್ಟಿದ್ರು, ಪ್ರಜಾಕೀಯ ಪಕ್ಷ ಕಟ್ಬಿಟ್ಟು ಅವರು ನಾನು ಒಳ್ಳೇದು ಮಾಡ್ತೀನಂತ ಬಂದರೆ ಎಷ್ಟು ಜನ ಸರ್ ಓಟ್ ಹಾಕ್ತಾರೆ?
ಪ್ರಜಾಕೀಯ ಓಟ್ ಹಾಕಲ್ಲ, ಸಪೋರ್ಟ್ ಮಾಡಲ್ಲ, ಹುಚ್ಚ ಅಂತಾರೆ.
ಸಪೋರ್ಟ್ ಮಾಡೋದಿಲ್ಲ ಸರ್. ಈಗ 100 ಜನ 100% ಇರೋದ್ರಲ್ಲಿ 30% ಕಾಂಗ್ರೆಸ್ ಕಾರ್ಯಕರ್ತರು, ಇನ್ನು 30% BJP ಕಾರ್ಯಕರ್ತರು, ಇನ್ನು 20% JDS ಕಾರ್ಯಕರ್ತರು, ಅಲ್ಲೇ 80% ಡಿವೈಡ್ ಆಗೋಯ್ತು. ಇನ್ನು ಉಳಿದಿರೋದೆಷ್ಟು? 20%. 20%ಅಲ್ಲಿ ನಾನಾ ಪಕ್ಷದ ಕಾರ್ಯಕರ್ತರು ಇರ್ತಾರೆ. ಅದರಲ್ಲಿ ಉಪೇಂದ್ರ ಪಕ್ಷ ಸ್ಥಾಪನೆ ಮಾಡಿರೋದು ಬರೀ 5% ಇರ್ತಾರೆ. ಬರೀ 5% ಜನ ಓಟ್ ಹಾಕೋರೆ ಬದಲಾಗುತ್ತಾ?
ಆಗಲ್ಲ.
ಇನ್ನು ಉಳಿದವ್ರು ಯಾರು ಬದಲಾಗಬೇಕಂದ್ರೆ ಆಯಾ ಪಕ್ಷದ ಕಾರ್ಯಕರ್ತರು ಅವರು ಆಲೋಚನೆ ಮಾಡಬೇಕು.
ಯೋಚನೆ ಮಾಡ್ಬೇಕು.
ಏನು ಸರ್, ಓ ನಾನು ಈ ಪಕ್ಷದ ಕಾರ್ಯಕರ್ತನಾಗಿದ್ದೀನಿ, ನನಗೇನು ಬೆನಿಫಿಟ್ ಇದೆ ಸರ್? ಆ ಪಕ್ಷದ ಕಾರ್ಯಕರ್ತನಾಗಿದ್ದರು BJP, JDS, Congress ಯಾವುದೇ ಪಕ್ಷದ ಕಾರ್ಯಕರ್ತನಾಗಿದ್ದರು ಅವನು ಇನ್ನೂ ಕೆಳಮಟ್ಟದಲ್ಲೇ ಇರ್ತಾನೆ. ಏನು ಸರ್, ನನ್ನಿಂದ ನೋಡಿ ಅಂಥವ್ರು ಬದಲಾದರೆ ಈ ಬೇಡ, ಪಕ್ಷ ಬಿಟ್ಟು ಆಚೆ ಬನ್ನಿ. ಈಗ ಅವ್ರ ಪಕ್ಷದ ಒಬ್ಬ ಪ್ರಜೆ, ಅವ್ರ ಪಕ್ಷದ ಒಬ್ಬ ವ್ಯಕ್ತಿಯಾಗಿ ಮೋಸ ಮಾಡಿದ್ರು, ಅವ್ನು ಮೋಸ ಮಾಡ್ದ ಅಂತ ಹೇಳ್ಕೊಳಕ್ಕೆ ಅಧಿಕಾರ ಇಲ್ಲ, ಆಗಲ್ಲ. ಈ ಪಕ್ಷದಿಂದ ಉಚ್ಚಾಟನೆ ಮಾಡ್ಬಿಡ್ತಾನೆ ನನ್ನ, ಹೇಳ್ಕೋಗಲ್ಲ. ನಾನು ಹೇಳ್ಕೊಬೋದು, ನಾನು ಯಾವುದೇ ಪಕ್ಷಕ್ಕೆ ಸೇರಿಲ್ಲ. ನಾನು ಕಾಂಗ್ರೆಸ್ ಅವರು ಕಳ್ಳರು ಅಂತ ಹೇಳ್ಬೋದು, BJP ಅವರು ಕಳ್ಳರು ಅಂತ ಹೇಳ್ಬೋದು, JDS ಅವರು ಮೋಸ ಮಾಡಿದ್ರು ಅಂತ ಯಾರು ಬೇಕಾದ್ರೂ ಹೇಳ್ಬೋದು. ಯಾಕಂದ್ರೆ ನಾನು ಒಬ್ಬ ಪ್ರಜೆ, ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ ಸರ್ ನಾನು, ಹಾಗಂತ ಹೇಳ್ಬೋದು. ಇದು ಬದಲಾಗಬೇಕಾಗಿರೋದು ಒಂದೇ ಒಂದು ದಾರಿ ಅಂದರೆ ಸರ್, ಆ ಪಕ್ಷದ ಕಾರ್ಯಕರ್ತರು ಆಲೋಚನೆ ಮಾಡಿ ಆಚೆ ಬನ್ನಿ.
ಜನರು ಓಟ್ ಹಾಕೋರು
ಜನರು ಸರ್, ಇವಾಗ ಜನರು ಓಟ್ ಹಾಕ್ತಿದ್ರು ಸರ್. ಈಗ ಜನರು ವಿಚಾರ ಸರ್, ದುಡ್ಡು ಇಸ್ಕೊಂತಾರಂದರೆ ಈಗ ಅದು ಹೇಳಿದ್ರೆ ಗೊತ್ತಾ?
ದುಡ್ಡು ಇಸ್ಕೊಂಡು, ಈಗ ನಾನು ಹೇಳೋದು ಏನು ಗೊತ್ತಾ, ಈಗ ಒಂದು ಹಂಗೆ ಒಂದು ದುಡ್ಡು ಇಸ್ಕೊಂಡು ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಈಗ ಅದಕ್ಕೆ ಈಗ ಈ ಪರಿಸ್ಥಿತಿ ಆಗ್ತಿದೆ, ಅದಕ್ಕೆ ಈ ಥರ ಒಂದು ಮಾತಿದೆ. ಇದಕ್ಕೆ ನೀವೇನು ಹೇಳಿದಿ? ಏನು?
ಅದು ಮೂಲ ಕಾರಣ ಜನರೇ ಸರ್, ಮತದಾರರೇ ಸರ್.
ಹಾಂ, ಊಟ ದುಡ್ಡು. ಹಾಂ,
ಮತ ಕೇಳಕ್ಕೆ ಬಂದಾಗ ಆ ಕ್ಷಣಕ್ಕೆ ಆಲೋಚನೆ ಮಾಡದೆ ಮತನ ಮಾರ್ಕೊಂಡ್ಬಿಡ್ತಾರೆ. ಏನು ಸರ್, ರಾಜಕಾರಣಿಗಳು ನಾನು ಯಾವತ್ತು ಹೇಳ್ತೀನಲ್ಲ, ರಾಜಕಾರಣಿಗಳನ್ನ ದೂರ ಪ್ರಯೋಜನ ಇಲ್ಲ. ರಾಜಕಾರಣಿಗಳು ಒಳ್ಳೆಯವರು ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ ಕೆಲಸ. ಈಗ ಹೆಂಗಂದರೆ ನಾನು ಒಬ್ಬ ಆಟೋ ಚಾಲಕ, ನನ್ನ ಗಾಡಿಗೆ ಇವಾಗ ಒಂದು ಎಫ್ಸಿಗೆ ಹೋಗ್ಬೇಕಂದ್ರೆ 1200 ರೂಪಾಯಿ ಆಗುತ್ತೆ ಇಟ್ಕೊಳ್ಳಿ ಸುಮ್ಮನೆ. ಅಲ್ಲಿ 5000 ಕೇಳಿದಾಗ ನಾನೇನು ಯಾರ ಮೇಲೆ ಪ್ರಭಾವ ಬೀಳ್ತೀನಿ? ಜನಗಳ ಮೇಲೆ ಪ್ರಭಾವ ಬೀಳ್ತೀನಿ ಅಲ್ವಾ?
ಹೌದು ಹೌದು ಹೌದು,
ಅದೇ ನನಗೆ ಸರ್ಕಾರದಿಂದ ಒಳ್ಳೆ ಸ್ಪೆಷಾಲಿಟಿ ಸಿಕ್ಕಿದೆ, ನಾನು ನೇರವಾಗಿ ಹೋದರೆ ಇಷ್ಟೇ 1200 ರೂಪಾಯಿ ಆದಾಗ ನನಗೆ ಬೇಡ, ನನಗೆ ಕರೆಕ್ಟಾಗಿದೆ ಅಲ್ವಾ?
ಇಷ್ಟೇ ಇದೆ ಅಂತ ಕರೆಕ್ಟ್. ಹೌದು ಹೌದು ಹೌದು.
ಈಗ ಸರ್, ಇದೇ ಪ್ರಜೆಗಳು ಸದಾಶಿವನಗರದಲ್ಲಿ ಯಾವುದೋ ಅವ್ರ ಕಸ್ಟಮರ್ ಹತ್ತಿದ್ರು ನನಗೆ ಸರ್, ಅಲ್ಲಿ 1 ರೂಪಾಯಿ ಹಂಚಲ್ವ ಸರ್ ಪ್ರಜೆಗಳಿಗೆ? ಅಲ್ಲೊಂದು ಕಮಿಟಿ ಮಾಡ್ಕೊಂಡಿದ್ದಾರಂತೆ. ಕಮಿಟಿ ಮಾಡಿಕೊಂಡು ಒಂದು ನಮ್ಮ ಬೇಡಿಕೆಯನ್ನು ರಾಜಕಾರಣಿ ತಗೊಂಡು ಇಡ್ತಾರಂತೆ. ಒಂದು ಪಾಪ್ಲೆಟ್ ಹಂಚಲ್ವಂತೆ, ಒಂದು ಪ್ರಚಾರ ಮಾಡಲ್ವಂತೆ, ಒಂದು ಮೈಕ್ ಅನೌನ್ಸ್ ಮಾಡಲ್ವಂತೆ. ಯಾಕೆ ಸರ್ ಅಲ್ಲಿ ಕೆಲಸ ಆಗ್ತಿಲ್ವಾ ಸರ್? ಅಲ್ಲಿ ರಾಜಕಾರಣಿಗಳ ಟಾರ್ಗೆಟಲ್ಲಿ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೋ ಅಲ್ಲಿ ಲೂಟಿ ಮಾಡ್ತಾರೆ, ತಪ್ಪಿಲ್ವಲ್ಲ ಸರ್?
ಹ್ಞೂ ಹ್ಞೂ ಹೌದು, ದುಡ್ಡು ಕೊಡ್ತಾರೆ ಲೂಟಿ.
ಯಾಕಂದರೆ ಇದು ದುಡ್ಡು ಯಾಕೆ ನೀವು ದುಡ್ಡು ತಗೊಳ್ದೆ ಓಟ್ ಹಾಕ್ಲಿ ಸರ್?
ಹಾಂ,
ಪ್ರಜೆಗಳಿಗೆ ರಾಜಕಾರಣಿಗಳ ಮನಸಾಕ್ಷಿ ಇಲ್ವಾ ಸರ್?
ಹೌದು.
ಯಾರೇ ಆದರೂ ಒಳ್ಳೇದು ಮಾಡೇ ಮಾಡ್ತಾರೆ ಸರ್. ಯಾಕೆ ಸರ್ ಇದಕ್ಕೆ ಮುಂಚೆಲ್ಲ ಬಂದು ಈ ಥರ ದುಡ್ಡಿನ ತಗೊತಾ ಇದ್ದಿಲ್ಲ. ಯಾವಾಗ ಬಂಗಾರಪ್ಪ ಅವರು ಇದ್ರಲ್ಲ ಸರ್, ಅವಾಗರೆಲ್ಲ ಆ ರಾಜಕಾರಣದಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ ಸರ್ ನಾನು.
ಎಸ್ ಬಂಗಾರಪ್ಪ ಇದ್ರು.
ಅವಾಗೆಲ್ಲ ಬಂದು ಯಾವುದೇ ರಾಜಕಾರಣಿ ಒಳ್ಳೆ ಕೆಲಸ ಮಾಡ್ತಾರೆ, ಯಾಕಂದ್ರೆ ದುಡ್ಡು ಅನಿಸ್ತಾ ಇದ್ದಿಲ್ಲ.
ನೈತಿಕತೆ ಇತ್ತು ಅಲ್ಲಿ, ನೈತಿಕತೆ ಇತ್ತು.
ಈಗ ಬಂದು ಹೆಂಗೆ ಗೊತ್ತಾ ಸರ್, ಜನನೇ ಸರ್ ಮೂಲ ಕಾರಣ ಇದಕ್ಕೆ, ಪ್ರಜೆಗಳೇ, ಮತದಾರನೇ ಹೊತ್ತು ರಾಜಕೀಯ ವ್ಯಕ್ತಿ ಇವರಲ್ಲ ಸರ್. ಈಗ ಅಭಿವೃದ್ಧಿ ಕಾರ್ಯಗಳು ಎಷ್ಟು ಫಂಡ್ ಬಳಿದೆ ರಿಲೀಸ್ ಆಗಿದೆ. ಇವಾಗ BBMPನಲ್ಲಿ ಇಷ್ಟು ಕೋಟಿ ಅಂತ ಬರುತ್ತೆ ಅಲ್ವಾ, ಒಂದು BBMP ವಾರ್ಡ್ಗೆ ಒಬ್ಬ MLAಗೆ ಎಷ್ಟು ಫಂಡ್ ರಿಲೀಸ್ ಆಗುತ್ತಲ್ವಾ? ಇದನ್ನು ಪಬ್ಲಿಕ್ಗೆ ಹಾಕಿದ್ರೆ ಏನು ಸರ್, ಪಬ್ಲಿಕ್ಕಲ್ಲಿ ಒಂದು ಆ್ಯಪ್, ಇವಾಗ ಎಂತೆಂಥ ಆ್ಯಪ್ಗಳು ಇಷ್ಟು ಒಂದು ಆ್ಯಪಲ್ಲೇ ಎಷ್ಟೆಷ್ಟೋ ಬಂದಿದೆ ಸರ್, ಲಕ್ಷ ಕೋಟಿ ಆ್ಯಪ್ನೇ ಟ್ರಾನ್ಸಾಕ್ಷನ್.
ಅದು ಟ್ರಾನ್ಸ್ಪರೆಂಟ್ ಆಗಿರ್ಬೇಕಂತ.
ಒಬ್ಬ MLAಗೆ ಎಷ್ಟು ಫಂಡ್ ರಿಲೀಸ್ ಆಗಿದೆ, ಇಷ್ಟು ಕೆಲಸ ಇಲ್ಲಿ ಆಗಿದೆ ಅಂತ ಫೋಟೋ ಅಪ್ಲೋಡ್ ಮಾಡಿದ್ರೆ ಇದನ್ನು ಜನ ತಿಳ್ಕೊತಾರಲ್ವೋ, ನಮ್ಮ ಫಂಡಿಗೆ ಇಷ್ಟು ಬಂದಿದೆ.
ಹೌದು ಹೌದು.
ಇದನ್ನು ಮೀಡಿಯಾದವರು ಪ್ರಶ್ನೆ ಮಾಡ್ಬೇಕು ಸರ್. ಪ್ರಶ್ನೆ ಮಾಡಿದ್ರೆ ಸರ್ ನಮ್ಗಿಂತ 200% ನಿಮ್ಗೆ ಅಧಿಕಾರ ಇದೆ ಸರ್. ಜನಕ್ಕೆ ಇಂಥ ಒಳ್ಳೆ ಒಳ್ಳೆ ವಿಷಯನ ತಲುಪಿಸಿ ಮತದಾರ.
ಅಂದರೆ ಸರ್ಕಾರ ಏನು ಮಾಡುತ್ತೆ, 1 ರೂಪಾಯ್ದು ಲೆಕ್ಕನೂ ಅಲ್ಲಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು.
ಹೌದು, ಖಂಡಿತವಲ್ಲ ಸರ್, ಹೌದು ಸರ್. ಅವಾಗ ಅದರಲ್ಲಿ ಯಾವುದೂ ಇದು ಆಗಲ್ಲ, ಮಿಸ್ಬ್ಯೂ ಆಗಲ್ಲ, ಭ್ರಷ್ಟಾಚಾರ ಆಗಲ್ಲ.
ಭ್ರಷ್ಟಾಚಾರ ಆಗಲ್ಲ.
ಏನಕ್ಕಂದರೆ ಈಗ ಇವಾಗ ನನ್ನ ಏರಿಯಾದಲ್ಲಿ ಇಷ್ಟು ಒಂದು ವಾರ್ಡಲ್ಲಿ, ಒಂದು ಇವಾಗ ನಾವು ಸಿಂಪಲಾಗಿ ಹೇಳ್ಬೇಕಂದ್ರೆ ಗುಟ್ಟಳ್ಳಿ ವಾರ್ಡಲ್ಲಿ ಇಷ್ಟು ಫಂಡ್ ರಿಲೀಸ್ ಆಗಿತ್ತು, ಇಷ್ಟು ಕೆಲಸ ಆಗಿದೆ ಅಂದರೆ ಜನ ಕೇಳ್ತಾರೆ, ಎಲ್ಲಪ್ಪ ಆಗಿದೆ, ಕೆಲಸನೇ ಆಗಿಲ್ವಲ್ಲ.
ಹೌದು, ಎಲ್ಲಿದೆ?
ಬಹಿರಂಗವಾಗಿ ಈ ಥರ ಆ್ಯಪಲ್ಲಿ ರೆಡಿ ಮಾಡ್ಬಿಟ್ಟು ಬಿಟ್ಬಿಟ್ರೆ ಬಹಿರಂಗವಾಗಿ ನೋಡೋದು ಚೆಕ್ ಮಾಡ್ತಾರೆ, ನಮ್ಮ ರೋಡಲ್ಲಿ ತಾರೆ ಹಾಕಿಲ್ವಲ್ಲಪ್ಪ, ಹೆಂಗಪ್ಪ ಬಜೆಟ್ ಹೋಗೋ ಇಷ್ಟು ಆಯಿತು, ಖರ್ಚು ಹೆಂಗಾಯಿತು ಅಂತ ಕೇಳ್ತಾರೆ ಪ್ರಶ್ನೆ. ಇವಾಗ ಅವಾಗೆಲ್ಲ ಅದನ್ನೆಲ್ಲ ಬಹಿರಂಗವಾಗಿ ಗೊತ್ತಾಗುತ್ತೆ. ಇದನ್ನು ಒಂದು ಮೂಲ ತಂದರೆ 100% ಸರ್ ಯಾವುದ್ರಲ್ಲೂ ಭ್ರಷ್ಟಾಚಾರ ಆಗಲ್ಲ ಸರ್, ಖಂಡಿತವಾಗಲ್ಲ ಸರ್.
ಭ್ರಷ್ಟಾಚಾರ ಆಗಲ್ಲ, ಖಂಡಿತ ಜನರಿಗೂ ಗೊತ್ತಾಗುತ್ತೆ.
ಹೌದು ಸರ್, ಜನರಿಗೆ ಗೊತ್ತಾಗುತ್ತೆ, ರಾಜಕಾರಣಿಗಳು ಗೊತ್ತಾಗುತ್ತೆ, ಈ ಫಂಡ್ ರಿಲೀಸ್ ಮಾಡೋ ಮುಖ್ಯಮಂತ್ರಿಗಳು ಗೊತ್ತಾಗುತ್ತೆ, ಎಲ್ಲರೂ ಗೊತ್ತಾಗುತ್ತೆ ಅಲ್ವಾ? ಏನು ಮಾಡಲ್ಲ ಸರ್. ಯಾಕಂದರೆ ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ರಾಜಕಾರಣಿಗಳು, ಅದರಲ್ಲಿ ಲೂಟಿ ಮಾಡಬೇಕು ಹೊರತು ಅವಾಗ ಅವ್ರು ನೆಕ್ಸ್ಟು ಖರ್ಚು ಮಾಡಲ್ಲ. ಅವರು ಫಂಡ್ ರಿಲೀಸ್ ಆಗಿದ್ದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಬಿಟ್ರೆ ಅವಾಗ ನೆಕ್ಸ್ಟ್ ಅವ್ರು ಖರ್ಚು ಮಾಡೋಕ್ಕೋಗಲ್ಲ, ಎಲ್ಲ ಗೊತ್ತಾಗ್ಬಿಡುತ್ತೆ ಜನಕ್ಕೆ, ನಾವು ಲೂಟಿ ಮಾಡೋಕ್ಕಾಗಲ್ಲ ಅಂತ ಇದಾಗುತ್ತೆ.
ಹ್ಞೂ ಹ್ಞೂ ಈ ಥರ ಒಂದು ಆ್ಯಪ್ ಬರ್ಬೇಕಂತ.
ಹೌದು, ಖಂಡಿತವಲ್ಲ ಸರ್. ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳ್ಕೊಳ್ಳೋದು ಮನವಿ ಒಂದು, ಪ್ರಧಾನಿಯವ್ರಿಗಷ್ಟೇ, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕಂದ್ರೆ ಈ ಥರ ಜನಗಳಿಗೆ ತಲುಪಿಸುವಂಥ ವಿಷಯಗಳನ್ನ ತಲುಪಿಸಿ, ಒಂದು ಫಂಡ್ ರಿಲೀಸ್ ಆಗೋದಾಗಲಿ, ಒಬ್ಬ MLA ಆಗಲಿ, ಕೌನ್ಸಿಲರ್ ಆಗಲಿ, ಅವ್ರವ್ರಿಗೆ ಇಷ್ಟೆಷ್ಟು ಬರುತ್ತೆ, ಇಷ್ಟೆಷ್ಟು ಫಂಡ್ ರಿಲೀಸ್ ಆಗುತ್ತೆ, ಈ ಕ್ಷೇತ್ರದ ಇಷ್ಟು ಅಭಿವೃದ್ಧಿ ಆಗಿದೆ ಅಂತ ಆ್ಯಪ್ ಮುಖಾಂತರ ತಲುಪಿಸಿದ್ರೆ ಜನಗಳಿಗೂ ಗೊತ್ತಾಗುತ್ತೆ, ಭ್ರಷ್ಟಾಚಾರನೂ ಆಗಲ್ಲ ಅಂತ ನಾನು ಕೇಳ್ಕೊತೀನಿ ಸರ್ ಇದರಲ್ಲಿ.
ಓಕೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.